ಎಲ್ಲ ವಿದ್ಯಾರ್ಥಿಗಳಿಗೆ ಶುಭ ದಿನದ ಶುಭಾಶಯಗಳನ್ನು ಹೇಳುತ್ತಾ, ನಾಲ್ಕನೇ ತರಗತಿಯ ಎರಡನೇ ಪಾಠವಾದ ಬುದ್ಧಿವಂತ ರಾಮಕೃಷ್ಣ ಪಾಠದ ಪ್ರಶ್ನೋತ್ತರಗಳನ್ನು ನಾವೀಗ ಚರ್ಚಿಸೋಣ. ನಿಮಗೆ ಬುದ್ಧಿವಂತ ರಾಮಕೃಷ್ಣ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ಕನ್ನಡ ದೀವಿಗೆ ಎಂಬ ಒಂದು ಅಪ್ಲಿಕೇಶನ್ ಸಹಾಯದಿಂದ ನಿಮ್ಮ ಮುಂದೆ ನಾನು ಅವುಗಳನ್ನು ಹೇಳುತ್ತೇನೆ. ಈಗ ಬುದ್ಧಿವಂತ ರಾಮಕೃಷ್ಣ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲು ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಅ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ಯಾರು? ಉತ್ತರ: ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ವಿದ್ಯಾಸಾಗರನೆಂಬ ಮಹಾನ್ ಪಂಡಿತ. ಎರಡನೇ ಪ್ರಶ್ನೆ, ವಿದ್ಯಾಸಾಗರನು ಹಾಕಿದ ಸವಾಲು ಯಾವುದು? ಉತ್ತರ: ವಾದ ಮಾಡಲು ಬಂದಿದ್ದೇನೆ ಎಂಬ ಸವಾಲನ್ನು ವಿದ್ಯಾಸಾಗರ ಹಾಕಿದನು. ಮೂರನೇ ಪ್ರಶ್ನೆ, ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ಯಾರು? ಉತ್ತರ: ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ತೆನಾಲಿ ರಾಮಕೃಷ್ಣ. ತೆನಾಲಿ ರಾಮಕೃಷ್ಣನು ವಾದಕ್ಕೆ ಯಾವ ಗ್ರಂಥವನ್ನು ಆರಿಸಿಕೊಂಡನು? ಉತ್ತರ: ತೆನಾಲಿ ರಾಮಕೃಷ್ಣನು ವಾದಕ್ಕೆ ತಿಲಕಾಪ್ರ ತಿಲಕಾಪ್ರ ಮಹಿಪ ಬಂಧನ ಎಂಬ ಎಂಬ ಒಂದು ಗ್ರಂಥವನ್ನು ಆರಿಸಿಕೊಂಡನು. ಈಗ ಆ ಎರಡು ಮತ್ತು ಮೂರು ವಾಕ್ಯದಲ್ಲಿ ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಎಂಬುದು ಇದೆ. ಮೊದಲನೇ ಪ್ರಶ್ನೆ, ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏಕೆ ಬಂದನು? ಉತ್ತರ: ವಿದ್ಯಾಸಾಗರನೆಂಬ ಮಹಾನ್ ಪಂಡಿತನ ಖ್ಯಾತಿ ಎಲ್ಲ ಕಡೆ ಹಬ್ಬಿತು. ಅವನು ಮಹಾಮೇಧಾವಿಯಾಗಿದ್ದನು. ಹೀಗಾಗಿ ವಿದ್ಯಾಸಾಗರನು ಸಂ ಸಂಸತ್ತಲ್ಲಿ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಪಂಡಿತರೊಡನೆ ಆಸ್ಥಾನಕ್ಕೆ ಬಂದಿದ್ದನು. ಎರಡನೇ ಪ್ರಶ್ನೆ, ವಿದ್ಯಾಸಾಗರನ ಮುಖ ಏಕೆ ಅರಳಿತು? ವಿದ್ಯಾಸ ಉತ್ತರ: ವಿದ್ಯಾಸಾಗರನು ಕೃಷ್ಣದೇವರಾಯನ ರಾಯನ ಆಸ್ಥಾನದಲ್ಲಿ ಪಂಡಿತರಿಗೆ ಸವಾಲು ಹಾಕಿದಾಗ ಯಾರಿಂದಲೂ ಆಸಕ್ತಿ ಕಾಣದಿದ್ದಾಗ ಬೇಸರ ವ್ಯಕ್ತಪಡಿಸಿದನು. ಆಗ ತೆನಾಲಿ ರಾಮಕೃಷ್ಣ ಎದ್ದು ನಿಂತು, ಇಷ್ಟು ಬೇಗನೆ ನೀವು ನಮ್ಮನ್ನು ಸೋಲಿಸುವ ಯಾವೊಬ್ಬ ಪಂಡಿತನೂ ಇಲ್ಲವೇ ಎಂಬ ತೀರ್ಮಾನಕ್ಕೆ ಬರಬೇಡಿ ಎಂದನು. ವಿದ್ಯಾಸಾಗರನು ಅವನತ್ತ ನೋಡಿ, ನೀವು ಯಾರು ಎಂದು ಕೇಳಿದನು. ನಾನು ಒಂದೆರಡು ಗ್ರಂಥಗಳನ್ನು ಬರೆದಿದ್ದೇನೆ, ನನ್ನನ್ನು ತೆನಾಲಿ ರಾಮಕೃಷ್ಣ ಎನ್ನುತ್ತಾರೆ ಎಂದನು. ಆಗ ವಿದ್ಯಾಸಾಗರನು ತನ್ನ ಸವಾಲಿಗೆ ವಾದ ಮಾಡಲು ಒಬ್ಬರಾದರೂ ಇದ್ದಾರಲ್ಲ ಎಂದುಕೊಳ್ಳುತ್ತಾ ಮುಖ ಅರಳಿಸಿಕೊಂಡನು. ತಿಲಕಾಷ್ಟ ಮಹಿಷ ಬಂಧನ ಎಂದರೇನು? ಇಲ್ಲಿ ಉತ್ತರ, ತಿಲಕಾಷ್ಟ ಎಂದರೆ ಎಳ್ಳಿನ ಕಡ್ಡಿಗಳು ಮತ್ತು ಇದು ಎಮ್ಮಿಗೆ ಕಟ್ಟುವ ಹಗ್ಗ, ಅಂದರೆ ಮಹಿಷ ಬಂಧನ. ಅದೇ ತಿಲಕಾಷ್ಟ ಮಹಿಷ ಬಂಧನ.
ಇನ್ನು ಈ ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇಲ್ಲ ಎಂಬುದನ್ನು ಯಾರು ಹೇಳಿದರು? ವಿದ್ಯಾಸಾಗರ ಯಾರಿಗೆ? ಪಂಡಿತರಿಗೆ ಹೇಳಿದನು. ಈ ವಿಷಯವನ್ನು ವಿದ್ಯಾಸಾಗರನು ಪಂಡಿತರಿಗೆ ಹೇಳಿದನು. ಇನ್ನು ಎರಡನೇದು, ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ ಯಾರು ಹೇಳಿದರು? ವಿದ್ಯಾಸಾಗರ ಹೇಳಿದನು. ಯಾರಿಗೆ? ತೆನಾಲಿ ರಾಮಕೃಷ್ಣನಿಗೆ. ಇದು ನಮ್ಮೂರಿನ ದನ ಕಾಯುವ ಹುಡುಗರಿಗೂ ಗೊತ್ತು. ಉತ್ತರ ಯಾರು ಹೇಳಿದರು? ತೆನಾಲಿ ರಾಮಕೃಷ್ಣ. ಯಾರಿಗೆ ಹೇಳಿದನು? ವಿದ್ಯಾಸಾಗರನಿಗೆ ಹೇಳಿದನು. ನಾಲ್ಕನೇದು, ಮಹಾಪ್ರಭು ಏಕೋ ನನ್ನ ದೇಹಕ್ಕೆ ಸರಿಯಿಲ್ಲ ಯಾರು ಹೇಳಿದರು? ವಿದ್ಯಾಸಾಗರ ಹೇಳಿದನು. ಯಾರಿಗೆ? ಕೃಷ್ಣದೇವರಾಯನಿಗೆ. ಭಾಷಾ ಚಟುವಟಿಕೆಗಳು ನಿಮ್ಮ ಶಿಕ್ಷಕರು ಅಥವಾ ನಿಮ್ಮ ಸರ್ಗಳು ಹೇಳಿದರೆ ಇದನ್ನು ಕೂಡ ನೀವು ನಿಮ್ಮ ಪೇರ್ ಅಥವಾ ನೋಟ್ಸ್ ಅಥವಾ ನೀವು ಪಕ್ಕ ಅಂತಿದ್ರೆ ಅದರಲ್ಲಿ ಬರೆಯಿರಿ. ಅ ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ. ಮಾದರಿ ಎಮ್ಮೆ ಪ್ಲಸ್ಗಳು ಎಮ್ಮೆಗಳು, ಇವು ಕೂಡಿಸಿ ಬರುವ ಶಬ್ದಗಳು. ಕಟ್ಟಿಗೆ ಪ್ಲಸ್ಗಳು ಕಟ್ಟಿಗೆಗಳು, ಮುಖ ಪ್ಲಸ್ಗಳು ಮುಖಗಳು, ಗ್ರಂಥ ಪ್ಲಸ್ಗಳು ಗ್ರಂಥಗಳು, ಕಣ್ಣು ಪ್ಲಸ್ಗಳು ಕಣ್ಣುಗಳು. ಈ ಕೆಳಗಿನ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ವಾಕ್ಯಗಳನ್ನು ಕೊಟ್ಟಿದ್ದಾರೆ, ಅವರು ತಪ್ಪಾಗಿ ಕೊಟ್ಟಿರ್ತಾರೆ, ಅವ್ರು ನಾವು ಸರಿಯಾಗಿ ಬರೆಯಬೇಕು. ನಾವು ಶಾಲೆಗೆ ಹೋಗುತ್ತೇನೆ ಇದೆ, ಅದನ್ನು ನಾವು ಏನು ಬರೀಬೇಕು? ನಾವು ಶಾಲೆಗೆ ಹೋಗುತ್ತೇವೆ ಬರೆಯಬೇಕು. ಇಲ್ಲಿ ಮುಂದಿರುವ ಪ್ರಶ್ನೆಯನ್ನು ಬರೆಯಿರಿ. ಯಾವುದೆಂದರೆ ಇಲ್ಲಿ ತೋರಿಸುತ್ತೇನೆ ನೋಡಿ, ಇಲ್ಲಿರುವ ಈ ಉತ್ತರವನ್ನು ನೀವು ಇಲ್ಲಿ ಬರೆಯಬೇಕು. ಈ ಉತ್ತರವನ್ನು ನೀವು ಇಲ್ಲಿ ಬರೆಯಿರಿ. ನಾವು ಶಾಲೆಗೆ ಹೋಗುತ್ತೇವೆ. ಶೀಲಾ ಕತೆ ಬರೆಯುತ್ತಾನೆ ಇದೆ, ಆದರೆ ಅದು ಶೀಲಾ ಕತೆ ಬರೆಯುತ್ತಾಳೆ, ಈ ಥರ ಉತ್ತರ ಬರೆಯಬೇಕು. ಮತ್ತು ಮೂರನೇದು, ಇಂದು ಮಳೆ ಬರುವ ಸಾಧ್ಯತೆ ಇವೆ ಅಂತ ಇದೆ, ಅದನ್ನು ಇಲ್ಲಿ ಉತ್ತರ ಇದ್ದಲ್ಲಿ ಇದೆ ನೋಡಿ, ಇಂದು ಮಳೆ ಬರುವ ಸಾಧ್ಯತೆ ಇದೆ ಆಗಬೇಕು. ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾರೆ ಆಗಿದೆ, ಅದು ನಮ್ಮ ತರಗತಿಯಲ್ಲಿ ಹುಡುಗ ಹುಡುಗರು ಇದ್ದಾರೆ ಆಗಬೇಕು, ಅಥವಾ ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾನೆ ಆಗಬೇಕು. ಇದನ್ನು ಬರೆದರೆ ನಡೆಯುತ್ತೆ, ಇದನ್ನು ಬರೆದರೆ ಕೂಡ ನಡೆಯುತ್ತೆ. ಐದನೇದು, ಕಾಡಿನಲ್ಲಿ ಮರಗಳು ಇದೆ ಆಗಿದೆ, ಅಲ್ಲಿ ಕಾಡಿನಲ್ಲಿ ಮರಗಳು ಇವೆ ಆಗಬೇಕು. ಇನ್ನು ಬಳಕೆ ಚಟುವಟಿಕೆ, ಕವನ ಓದಿ ಇದಕ್ಕೊಂದು ಹೆಸರು ಸೂಚಿಸಿ ಅಂತ ಇದೆ. ಇದನ್ನು ನಿಮ್ಮ ಟೀಚರ್ಗಳು ಹೇಳಿರಬಹುದು. ಕೋತಿಯೊಂದು ಬಂದಿತ್ತು, ಮಡಕೆಯನ್ನು ತಂದಿತ್ತು, ಅಂಗಡಿಗೆ ಹೋಯಿತು, ಬೇಳೆ ಬೆಲ್ಲ ತಂದಿತ್ತು, ಒಲೆಯ ಮೇಲೆ ಇಟ್ಟಿತು, ಪಾಯಸವನ್ನು ಮಾಡಿತು, ಸೌಟು ಇಲ್ಲದಾಯಿತು, ಬಾಲ ಹಾಕಿ ತಿರುವಿತು, ಬಾಲ ಸುಟ್ಟು ಹೋಯಿತು, ತಾನು ಅಳಿತು ಕುಳಿತಿತು. ಉತ್ತರ ಏನು? ಮತಿಹೀನ ಕೋತಿ. ಮತಿಹೀನ ಕೋತಿ ಎಂಬುದು ಇಲ್ಲಿ ಸ್ಪಷ್ಟವಾಗಿದೆ. ಇಲ್ಲಿ ಸಂಭಾಷಣೆ ಓದಿ ಇದನ್ನು ಕಥೆಯ ರೂಪದಲ್ಲಿ ಬರೆಯಿ. ವಿದ್ಯಾರ್ಥಿಗಳು ಸಂಭಾಷಣೆ ಭಾಗವನ್ನು ಪಠ್ಯಪುಸ್ತಕದ ಹನ್ನೆರಡನೇ ಪುಟದಲ್ಲಿ ನೋಡುವುದು ಇದೆ. ಇಲ್ಲಿ ಕಲಿಕೆಗೆ ದಾರಿ, ಮಹಾತ್ಮ ಗಾಂಧೀಜಿ, ಇವರ ಹೆಸರನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು ಜವಾಹರ್ಲಾಲ್ ನೆಹರು ಅವರ ಫೋಟೋ ಇದೆ ಮತ್ತು ಬಸವಣ್ಣ, ಜಗಜ್ಯೋತಿ ಬಸವಣ್ಣವರ ಫೋಟೋ ಕೂಡ ಇದೆ. ಮತ್ತು ಇಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನವನ್ನು ರಚನೆ ಮಾಡಿದವರು. ಮತ್ತು ಇಲ್ಲಿ ಒನಕೆ ಓಬವ್ವನ ಚಿತ್ರ ಇದೆ. ಅವರ ಒನಕೆಯನ್ನು ಹಿಡಿದುಕೊಂಡು ನಿಂತವಳು ಒನಕೆ ಓಬವ್ವ. ಮತ್ತು ಬ್ರಿಟಿಷರ ವಿರುದ್ಧ ಯುದ್ಧ ಮಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ. ಮತ್ತು ಇಲ್ಲಿ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಫೋಟೋ ಇದೆ. ಮತ್ತು ಇಲ್ಲಿ ನಮ್ಮ ತಾಯಿ ಅಂತ ಹೆಚ್ಚಾಗಿ ಕರೆಯುವವರು ಮದರ್ ತೆರೇಸಾ ಅವರು ಇದ್ದಾರೆ. ಇದೇ ರೀತಿ ಪ್ರಶ್ ಮಕ್ಕಳೇ, ನಿಮಗೆ ಇಲ್ಲಿ ಒಂದು ಪ್ರಶ್ನೆ ಇದೆ. ತಿಲಕಾಷ್ಟ ಮಹಿಷ ಬಂಧನ ಎಂದರೇನು? ಈ ಪ್ರಶ್ನೆಗೆ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಳುಹಿಸಿ. ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ಯಾರು? ಈ ಪ್ರಶ್ನೆಗೆ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಳುಹಿಸಿ. ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಹಿಂದಿನ ಪದ್ಯ ಬೇಕಾದರೆ ಹಿಂದಿನ ಪದ್ಯ ಬೇಕಾದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹೋಗಿ ನಿಮಗೆ ಹಿಂದಿನ ಪದ್ಯ ಬೇಕಾದರೂ ಅದು ಕೂಡ ಇದೆ. ಅದರ ಪ್ರಶ್ನೋತ್ತರಗಳನ್ನು ಕೂಡ ನಾವಿಲ್ಲಿ ನಿಮಗೆ ಕಳುಹಿಸಿದ್ದೇವೆ. ಅದನ್ನು ಕೂಡ ನೋಡಿ ನೀವು ಪಕ್ಕದಲ್ಲಿ ಬರೆಯಿರಿ. ನೀವು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಮುಂದಿನ ಪ್ರಶ್ನೋತ್ತರಗಳು ಬರುತ್ತವೆ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ಇಲ್ಲಿ ಇಲ್ಲಿ ಇಲ್ಲಿರುವ ಪಿ ವೈ ಕ್ಯೂ ಇಲ್ಲಿ ಪ್ರಶ್ನೆಗಳಿಗೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಉತ್ತರ ಕಳುಹಿಸಿ. ನಿಮ್ಮ ಗೆಳೆಯರಿಗೆ ಇದನ್ನು ಶೇರ್ ಕೂಡ ಮಾಡಿ. ಧನ್ಯವಾದಗಳು.